ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಎಲ್ಲರಿಗೂ ನಮಸ್ಕಾರ. ಇಂದು ಗಜಾನನ ಹುಟ್ಟಿನ ಮತ್ತೊಂದು ಗುಟ್ಟಿನೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಹಿಂದೆ ತಾರಕಾಸುರನೆಂಬಂತಹ ದಾನವನು ವಿಧಿಯ ವರಬಲದಿಂದ ಕೊಬ್ಬಿ ಮೆರೆಯುತ್ತಿದ್ದನು. ದೇವಾನು ದೇವತೆಗಳನ್ನು ದಿಗ್ಗೆಡಿಸಿದನು. ಸುಮನಸರನ್ನು ಸ್ವರ್ಗದಿಂದ ಓಡಿಸಿದನು. ಭೂಲೋಕದಲ್ಲಿದ್ದ ಋಷಿ ಮುನಿಗಳಿಗೆ ಬ್ರಾಹ್ಮಣರಿಗೆ ತೊಂದರೆಯನ್ನು ಕೊಟ್ಟು ಯಜ್ಞ ಯಾಗಾದಿಗಳನ್ನು ಮಾಡದಂತೆ ಸಮಸ್ಯೆಯನ್ನು ಒಡ್ಡಿದನು. ಆತನ ಉಪಟಳ ಎಲ್ಲೆ ಮೀರಿತು. ಇದರಿಂದ ಚಿಂತಿತರಾದ ಸುಮನಸರು ನೇರವಾಗಿ ಕೈಲಾಸಗಿರಿಯ ಕಡೆಗೆ ಹೋದರು. ಅಲ್ಲಿ ಶಿವ ಶಿವೆಯರ ಪಾದಕ್ಕೆ ಅಡ್ಡಬಿದ್ದು ಬಂದಂತಹ ತೊಂದರೆಯನ್ನು ಅವರ ಮುಂದೆ ನಿವೇದಿಸಿಕೊಂಡರು. ಶಿವನು ಒಂದು ಬಾರಿ ಶಿವೆಯನ್ನು ನೋಡಿದನು. ಶಿವೆ ಅಲ್ಲೇ ಇದ್ದ ಮಣ್ಣಿನ ಮುದ್ದೆಯನ್ನು ಒಂದು ಮೂರ್ತಿ ರೂಪವನ್ನಾಗಿ ಮಾಡಿದಳು. ಆ ಮೂರ್ತಿಗೆ ಆನೆಯ ಮುಖವಿತ್ತು. ಶಿವನು ಆ ಮೂರ್ತಿಗೆ ಜೀವವನ್ನು ಕೊಟ್ಟನು. ಆತನಿಗೆ ವಿನಾಯಕನೆಂದು ನಾಮಕರಣವನ್ನು ಮಾಡಿ ವಿಘ್ನ ನಿವಾರಣೆಯ ಅಧಿಕಾರವನ್ನು ಕೊಟ್ಟನು. ಆ ಬಳಿಕ ಅವನನ್ನು ಕುರಿತಾಗಿ, ನೀನು ಈಗಲೇ ಭೂಲೋಕಕ್ಕೆ ತೆರಳಬೇಕು. ಅಲ್ಲಿ ಯಾರೆಲ್ಲ ವಿಘ್ನ ಕಂಟಕರಿದ್ದಾರೋ, ಋಷಿ ಮುನಿಗಳಿಗೆ ತೊಂದರೆಯನ್ನು ಕೊಡುವವರು ಯಾರಿದ್ದಾರೋ, ಯಾರೆಲ್ಲ ನಿನ್ನನ್ನು ಪೂಜಿಸುವುದಿಲ್ಲವೋ ಅವರಿಗೆ ತೊಂದರೆಯನ್ನು ಮಾಡಬೇಕು. ಒಳ್ಳೆಯವರಿಗೆ ಒಳ್ಳೆಯದನ್ನು, ಕೆಟ್ಟವರಿಗೆ ಕೆಟ್ಟದ್ದನ್ನು ಮಾಡುವುದು ನಿನ್ನ ಗುರಿ ಎಂಬ ಹಾಗೆ ಹೇಳಿ, ಮುಂದಕ್ಕೆ ಕುಮಾರಸ್ವಾಮಿ ಹುಟ್ಟಿ ತಾರಕಾಸುರನನ್ನು ಕೊಲ್ಲುವವರೆಗೆ ನೀನು ಭೂಲೋಕವನ್ನು ಕಾಪಾಡಬೇಕು, ದೇವತೆಗಳ ಸೇನಾಪತಿಯಾಗಿ ಕೆಲಸವನ್ನು ನಿರ್ವಹಿಸಬೇಕು ಎಂದು ಹೇಳಿ ಅವನನ್ನು ಭೂಲೋಕಕ್ಕೆ ಕಳಿಸಿದನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.